ಕುರ್ನಾಡು ಗ್ರಾಮದ ಕಿನ್ಯಾಜೆಯಿಂದ ಕುರ್ನಾಡು ಬೆಟ್ಟವನ್ನು ಸಂಪರ್ಕಿಸುವ ಸಾರ್ವಜನಿಕ ರಸ್ತೆಯ ಮೇಲೆ ಅತಿಕ್ರಮಣ ನಡೀತಾ ಇದ್ದು, ಇದರಿಂದ ಸುಮಾರು ಹನ್ನೆರಡು ಕುಟುಂಬಗಳ ದೈನಂದಿನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗಿದೆ. ಆದ್ದರಿಂದ ಕೂಡಲೇ ರಸ್ತೆಗೆ ಅಡ್ಡಲಾಗಿ ಹಾಕಿರುವ ಅಡಿಕೆ ಮರದ ತುಂಡುಗಳು ಹಾಗೂ ಕಲ್ಲಿನ ರಾಶಿಗಳನ್ನು ತೆರವುಗೊಳಿಸಿ ಸಾರ್ವಜನಿಕ ಸಂಚಾರಕ್ಕೆ ಅವಕಾಶ ಕಲ್ಪಿಸಬೇಕು. ಇಲ್ಲದಿದ್ದಲ್ಲಿ ರಸ್ತೆ ವಂಚಿತರು ಹಾಗೂ ಊರಿನ ಪ್ರಮುಖರು ಸಂಘಟನೆಯ ಮುಂದಾಳತ್ವದಲ್ಲಿ ಫೆಬ್ರವರಿ ಒಂಬತ್ತರ ಸೋಮವಾರದಂದು ಪ್ರತಿಭಟನೆ ನಡೆಸಲಾಗುವುದೆಂದು ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ಸ್ಥಾಪಕಾಧ್ಯಕ್ಷರಾದ ಬಿಕೆ ಸೇಸಪ್ಪ ಬೆದ್ರಕಾಡು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಆ ರಸ್ತೆಯಿಂದ ಯಾರಿಗೆ ಅನ್ಯಾಯ ಆಗುತ್ತೋ ಅವರು ಮತ್ತು ಊರಿನ ಪ್ರಮುಖರು ದಿನಾಂಕ ಒಂಬತ್ತರಂದು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಅಲ್ಲಿ ರಸ್ತೆಗೆ ಅಡ್ಡಲಾಗಿಟ್ಟಿರುವಂತಹ ಕಲ್ಲುಗಳು ಮತ್ತೆ ಕೆಲವು ಅಡಿಕೆ ಮರದ ತುಂಡುಗಳನ್ನು ತೆರವುಗೊಳಿಸಬೇಕೆನ್ನುವ ಮನವಿಯನ್ನು ನಾವು ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೇವೆ.
ಇವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ರಸ್ತೆಯನ್ನ ಶಾಲಾ ಮಕ್ಕಳು, ವೃದ್ಧರು, ಮಹಿಳೆಯರು ಹಾಗೂ ಅನಾರೋಗ್ಯ ಪೀಡಿತರು ಪ್ರತಿನಿತ್ಯ ಬಳಸ್ತಾ ಇದ್ದು, ರಸ್ತೆ ಇಕ್ಕೆಲೆಗಳಲ್ಲಿ ಸಂತೋಷ್ ಡಿಸೋಜಾ ಎಂಬುವರು ಅಡಿಕೆ ಮರದ ತುಂಡುಗಳು ಹಾಗೂ ಕಲ್ಲುಗಳನ್ನು ರಾಶಿ ಹಾಕಿರೋದ್ರಿಂದ ವಾಹನ ಹಾಗೂ ಕಾಲ್ನಡಿಗೆ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗಿದೆ ಎಂದು ಆರೋಪಿಸಿದರು.
ಅತಿಕ್ರಮಣ ಮಾಡಿಕೊಂಡು ಸಂತೋಷ್ ಡಿಸೋಜ ಎಂಬವರು ಶಾಲಾ ಮಕ್ಕಳಿಗೆ, ವೃದ್ಧರಿಗೆ ಮತ್ತು ಸಾರ್ವಜನಿಕರಿಗೆ ಅಡ್ಡಿಪಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಾವು ಸಂಬಂಧಪಟ್ಟ ಇಲಾಖೆ ಮಾನ್ಯ ಸಹಾಯಕ ಆಯುಕ್ತರು ಉಪವಿಭಾಗ ಮಂಗಳೂರು ಮತ್ತು ಮಾನ್ಯ ತಹಸೀಲ್ದಾರರು ಉಳ್ಳಾಲ ತಾಲೂಕು ಮತ್ತು ಗ್ರಾಮ ಪಂಚಾಯತಿಗೆ ನಾವು ಹಲವಾರು ಸಮಯಗಳಿಂದ ಸಂಘಟನೆ ಮೂಲಕ ಮತ್ತು ಅಲ್ಲಿನ ಊರಿನ ಪ್ರಮುಖರು ಕೂಡ ನೊಂದವರು ಮನವಿಯನ್ನು ಸಲ್ಲಿಸಿ ಇವತ್ತಿನ ತನಕ ನ್ಯಾಯ ಒದಗಿಸಿಲ್ಲ.
ಈ ರಸ್ತೆಯನ್ನ ಬಳಸುತ್ತಿರುವ ಹನ್ನೆರಡು ಕುಟುಂಬಗಳಲ್ಲಿ ನಾಲ್ಕು ಕುಟುಂಬಗಳು ದಲಿತ ಸಮುದಾಯಕ್ಕೆ ಸೇರಿದ್ದು, ಇತರ ವರ್ಗದ ಜನರು ಸಹ ಈ ರಸ್ತೆಯನ್ನ ಅವಲಂಬಿಸಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಸಾರ್ವಜನಿಕರು ಈ ರಸ್ತೆಯನ್ನ ಉಪಯೋಗಿಸ್ತಾ ಬಂದಿದ್ದು, ಇದೀಗ ಏಕಾಏಕಿ ಸಂಚಾರಕ್ಕೆ ತಡೆ ಸೃಷ್ಟಿಸಿರುವುದು ಸರಿಯಲ್ಲ ಎಂದು ಅವರು ಹೇಳಿದರು.
ಕುರ್ನಾಡು ಬೆಟ್ಟು ಸಂಪರ್ಕಿಸುವ ರಸ್ತೆ ಇದ್ದು, ರಸ್ತೆಯಲ್ಲಿ ಹನ್ನೆರಡು ಆ ರಸ್ತೆಯನ್ನು ಹನ್ನೆರಡು ಕುಟುಂಬಗಳು ಉಪಯೋಗಿಸುತ್ತಿದ್ದು, ಅದರಲ್ಲಿ ನಾಲ್ಕು ಕುಟುಂಬಗಳು ಪರಿಶಿಷ್ಟ ಜಾತಿ ಪಂಗಡದ ಪರಿಶಿಷ್ಟ ಜಾತಿ ಕುಟುಂಬಗಳಾಗಿವೆ ಮತ್ತು ಹೆಚ್ಚಿನವರು ಬೇರೆ ಬೇರೆ ವರ್ಗದ ಜನರು ಆ ರಸ್ತೆಯನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಈ ಕುರಿತು ಪಂಚಾಯತ್ ಸೇರಿದಂತೆ ಸಂಬಂಧಿಸಿದ ಎಲ್ಲ ಇಲಾಖೆಗಳಿಗೆ ಮನವಿ ಸಲ್ಲಿಸಿದ್ದರೂ ರಸ್ತೆಗೆ ಅಡ್ಡಲಾಗಿ ಇಡಲಾಗಿರುವ ಅಡಿಕೆ ಮರದ ತುಂಡುಗಳು ಹಾಗೂ ಕಲ್ಲಿನ ರಾಶಿಗಳನ್ನು ಇನ್ನೂ ತೆರವುಗೊಳಿಸಿಲ್ಲ. ಪಂಚಾಯತ್ ಕೂಡ ಈ ರಸ್ತೆ ಸಾರ್ವಜನಿಕ ರಸ್ತೆ ಎಂದು ಸ್ಪಷ್ಟಪಡಿಸಿದೆ ಎಂದು ತಿಳಿಸಿದರು.
ಮಾಧ್ಯಮದಲ್ಲಿ ನೋಡಬಹುದು ಆ ರಸ್ತೆ ಯಾವ ರೀತಿ ಒಂದು ಮೊನ್ನೆ ದೇವಕಿ ಎಂಬ ಒಂದು ಮಗ ಡೆತ್ ಆದಂತ ಸಂದರ್ಭದಲ್ಲಿ ಯಾವ ರೀತಿ ಕಷ್ಟಪಟ್ಟು ತೆಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಮಾಧ್ಯಮದವರು ನೋಡಬಹುದು. ಮಾಡಿದ್ದೇವೆ ತುಂಬಾ. ಆ ವ್ಯಕ್ತಿ ಹೇಳುವಂತದ್ದು ಇಲ್ಲ, ಕೋರ್ಟಲ್ಲಿ ಉಂಟು, ನಾನೀಗ ಏನು ಹೇಳುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೋರ್ಟಲ್ಲಿ ಇರುವಂತದ್ದು ಅಭಿವೃದ್ಧಿ ಮಾಡಬಾರ್ದಂತ ಮೇಲೆ ಮಾತ್ರ ಹೊರತು ಯಾವುದೇ ಕಾರಣಕ್ಕೂ ಕೂಡ ವೆಹಿಕಲ್ ಹೋಗುವುದಕ್ಕೆ, ಸಾರ್ವಜನಿಕರು ಹೋಗುವುದಕ್ಕೆ ನ್ಯಾಯಾಲಯ ನಿರ್ಬಂಧ ಹೇರಿಲ್ಲ. ಇವಾಗ ಪ್ರತಿಭಟನೆ ಲೆಟರ್ ಕೊಟ್ಟಿದ್ದೇವೆ. ಈ ತನಕ ನಮಗೆ ಅದರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಇವಾಗ ಸ್ಟೇಷನ್ಗೆ ನಾವು ಹೋಗ್ತೇವೆ, ಪಂಚಾಯತಿ ಕೂಡ ಹೋಗ್ತೇವೆ, ಮಾತಾಡ್ತೇವೆ ನಾವು. ಮತ್ತೆ ಪಜಿರಲ್ಲಿ ಕೂಡ ಇಂಥದ್ದೊಂದು ಸಮಸ್ಯೆ ಇತ್ತು. ಖಾಸಗಿ ಜಾಗ ಒಂದು ನಾಲ್ಕೈದು ಏನು ಎಸ್ ಸಿಗಳ ಕುಟುಂಬ ಇತ್ತು. ಅಲ್ಲಿ ಒಂದು ರಸ್ತೆಯನ್ನು ಒಬ್ಬರು ಕ್ರಿಶ್ಚಿಯನ್ ಅವರು ಬಂದ್ ಮಾಡಿದ್ರು. ಅದನ್ನು ನಾವು ಆವಾಗ ಉಳ್ಳಾಲ ತಾಲೂಕು ಇರಲಿಲ್ಲ, ನಮ್ಮ ಬಂಟ್ವಾಳ ತಾಲೂಕಿತ್ತು. ಆ ಟೈಮಲ್ಲಿ ನಾವು ಅದನ್ನು ತೆರವು ಮಾಡಿದ್ದೇವೆ.
ಇನ್ನು ಇದೇ ಸಂದರ್ಭ ರಸ್ತೆ ವಂಚಿತರಾದ ಚಂದ್ರಶೇಖರ್ ಆಚಾರ್ಯ ಮಾತನಾಡಿ, ನನಗೆ ಲೋ ಬಿಪಿ ಆಗಿ ಮನೆಯಲ್ಲಿ ಬಿದ್ದಿದ್ದಾಗ ಸ್ಥಳೀಯ ಯುವಕರು ಬೆಂಚಿನ ಮೂಲಕ ಹೊತ್ತುಕೊಂಡು ಹೋಗಬೇಕಾಯಿತು. ಮತ್ತೊಮ್ಮೆ ಕಾಲು ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲೂ ಆಟೋ ರಿಕ್ಷಾ ಬರಲು ಅವಕಾಶ ನೀಡುವಂತೆ ವಿನಂತಿಸಿದ್ರೂ ಸಂತೋಷ್ ಡಿಸೋಜ ಅವರು ಒಪ್ಪಲಿಲ್ಲ ಎಂದು ಆರೋಪಿಸಿದ್ದಾರೆ.
ಕುರ್ನಾಡು ನಿವಾಸಿ. ನಾವು ಸಾಧಾರಣ ಒಂದು ಮೂವತ್ತು ವರ್ಷಗಳಿಂದ ಕೂಡ ಈ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಅನಾರೋಗ್ಯ ಪೀಡಿತರಾದ್ರೆ ನಮ್ಮನ್ನು ಬೆಂಚಲ್ಲಿ ಹಾಕಿ ಹೊತ್ತುಕೊಂಡು ಹೋಗುವಂತಹ ಪರಿಸ್ಥಿತಿ ನಮ್ಮ ಈ ಹನ್ನೆರಡು ಮನೆಗಳಿಗಿದೆ. ಯಾಕಂತ ಹೇಳಿದ್ರೆ ಇದರ ನಿದರ್ಶನ ನಾನೇ ಇದ್ದೇನೆ. ಒಂದು ಸಾರಿ ಆ ಲೋ ಬಿ ಪಿ ಆಗಿ ನಾನು ಮನೆಯಲ್ಲಿ ರಾತ್ರಿ ಬಿದ್ದಿರುವಾಗ ಆ ಸ್ಥಳೀಯ ಯುವಕರು ನನ್ನನ್ನು ಬೆಂಚಲ್ಲಿ ಹೊತ್ತುಕೊಂಡು ಹೋಗಿ ಆಂಬುಲೆನ್ಸಿನ ಮುಖಾಂತರ ಆಸ್ಪತ್ರೆಗೆ ಸಾಗಿಸಿದ್ದಾರೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಪ್ರಸಾದ್ ಬೋಳಿಯಾರ್, ತಾಲೂಕು ಸಂಚಾಲಕರಾದ ಜಗದೀಶ್ ಮಂಜನಾಡಿ, ರಸ್ತೆ ವಂಚಿತರಾದ ಭವಾನಿ, ರತ್ನ, ನಾರಾಯಣ ಆಚಾರ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.